ನಮ್ಮ ಕನಸಿನ ಕುಟುಂಬದವರೇ, ಈಗ ನಾಳೆ ರಾಮಲಲ್ಲನ ಶ್ರೀರಾಮಮೂರ್ತಿಯ ಪ್ರತಿಷ್ಠಾಪನೆ ಇದೆ ನಮ್ಮ ದಾವಣಗೆರೆಯಲ್ಲಿ. ಅಲ್ಲಿ ಎಲ್ಲಿ ಅಯೋಧ್ಯದಲ್ಲಿ ರಾಮೋತ್ಸವ ಇರ್ಬೋದು, ನಮ್ಮ ದಾವಣಗೆರೆಯಲ್ಲಿ ಪೂರ್ತಿ ಸಂಭ್ರಮೋತ್ಸವ ಇದೆ. ನಾವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕವರ್ ಮಾಡ್ತಿದ್ದೀವಿ. ಹಂಗೆ ಕವರ್ ಮಾಡ್ತಾ ಮಾಡ್ತಾ ಅಶೋಕ ನಗರ ಫಸ್ಟ್, ಅಶೋಕ ರಸ್ತೆ ಫಸ್ಟ್ ಕ್ಲಾಸಿಗೆ ಬಂದಿದ್ದೀವಿ. ಇಲ್ಲೆಲ್ಲ ಮೊಬೈಲ್ ಎಲ್ಲ ಸೇಲ್ ಮಾಡ್ತಾರಲ್ಲ ಅಲ್ಲಿ ಎಲ್ಲರೂ ಸೇರ್ಕೊಂಡು ಶ್ರೀರಾಮಲಲ್ಲನ ಏನು ಮಂದಿರ ಉದ್ಘಾಟನೆ ಆಗ್ತಿದೆ, ಅದೆಲ್ಲ ಹೇಗೆ ತರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಮತ್ತು ಅವ್ರು ಏನೇನು ಹೇಳ್ತಾರೆ ಅದನ್ನ ಕೇಳೋಣ ಬನ್ನಿ. ಸರ್ ನಮಸ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ಕನಸಿನ ಕುಟುಂಬದವರೇ, ಈಗ ಇಲ್ಲಿ ನಾಳೆ ಏನೇನ್ ಕಾರ್ಯಕ್ರಮ ನಡೀತಿದೆ ಎಲ್ಲಾರು ನಮ್ಮ ಸ್ನೇಹಿತರಾದ ಪುಟ್ಟರಾಜ್ ಅವರು ಹೇಳ್ತಾರೆ. ದಯವಿಟ್ಟು ನಾಳೆ ಎಲ್ಲರೂ ಬನ್ನಿ, ಸಹಕರಿಸಿ.
ನಾಡಿನ ಸಮಸ್ತ ಜನತೆಗೂ ನಮಸ್ಕಾರ, ವಂದನೆಗಳು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸರ್,
500 ವರ್ಷಗಳ ಕಾಲದಿಂದ ನಾವು ಸತತ ಪ್ರಯತ್ನದಿಂದ ಯಶಸ್ವಿಗೊಂಡಿದೆ. ರಾಮ ದೇವಸ್ಥಾನ ಉದ್ಘಾಟನೆ ನಡೀತಿದೆ ಅಯೋಧ್ಯೆಯಲ್ಲಿ. ಅದೇ ಖುಷಿ ಸಂಭ್ರಮ ನಮ್ಮ ಅಶೋಕ ರೋಡ್ ಇಡೀ ಭಾರತದಲ್ಲೇ ಎಲ್ಲ ಕಡೆನೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ಖುಷಿ ಪಡುತ್ತೆ, ಖುಷಿ ಆಗುತ್ತೆ, ಖುಷಿ ಆಗ್ತಾ ಇದೆ. ಇದನ್ನೆಲ್ಲ ನಾವು ನಮ್ಮ ಪ್ರತ್ಯಕ್ಷ ನಾವು ನೋಡ್ತಾ ಇದೀವಿ ಅನ್ನೋ ಅದು ಒಂದು ದೊಡ್ಡ ಸಂತೋಷ. ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಹಬ್ಬ ತರ ಆಚರಿಸ್ತಾ ಇದ್ದೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾಳೆ ನಿಮ್ಮ ಇಲ್ಲಿನ ಕಾರ್ಯಕ್ರಮ ಏನೇನಿದೆ ಸರ್?
ನಾಳೆ ಬೆಳಗ್ಗೆ ರಾಮನ್ ಪ್ರತಿಷ್ಠಾಪನೆ ಅಲ್ಲಿ ಯಾವ ಟೈಮ್ ಆಗುತ್ತೋ ಅದೇ ವೇಳೆಗೆ ಇಲ್ಲಿ ಮಹಾಪೂಜೆ, ಪ್ರತಿಷ್ಠಾಪನೆ ಪೂಜೆ ಮಾಡ್ತೀವಿ. ಬೆಳಗ್ಗೆ ಜನರಿಗೆ ಪ್ರಸಾದ ತರ ಕೋಸಂಬರಿ, ಪಾನ್ ಕಾಣಿಸ್ತೀವಿ. ಮಧ್ಯಾಹ್ನ 1 ಗಂಟೆಗೆ ಗೋಧಿ ಪಾಯಸ, ಅನ್ನ ಸಂತರ್ಪಣೆ ಇಟ್ಕೊಂಡಿವಿ. ಎಲ್ಲರೂ ಬರ್ಬೇಕು, ಎಲ್ಲರೂ ಬಂದು ಪ್ರಸಾದ ಸ್ವೀಕರಿಸ್ಬೇಕು. ಸಾಯಂಕಾಲ ಹೊತ್ತಿಗೆ 6 ಗಂಟೆ ಹೊತ್ತಿಗೆ ದೀಪೋತ್ಸವ ಮಾಡ್ತಾ ಇದ್ದೀವಿ. ದೀಪೋತ್ಸವ ಮಾಡಿ ಮೋದಿಯವರು ಹೇಳಿದಾರೋ ಅದೇ ತರನೇ ದೀಪೋತ್ಸವ ಮಾಡ್ತಾ ಇದ್ದೀವಿ. ದೀಪೋತ್ಸವ ಆದ್ಮೇಲೆ ಅಲ್ಪ ಉಪಹಾರ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಬಂದು ಸ್ವೀಕರಿಸಿ. ಜೈ ಶ್ರೀರಾಮ್.
ನೋಡಿ ಕನಸಿನ ನಮ್ಮ ಕುಟುಂಬದವರೇ, ಏನೇನು ನಾಳೆಯ ಕಾರ್ಯಕ್ರಮ ಇವರೆಲ್ಲ ಹೇಳಿದ್ದಾರೆ. ಬರ್ರಿ, ನೀವು ಬರ್ರಿ, ನಿಮ್ಮವ್ರನ್ನ ಕರೆತನ್ನಿ. ಈ ಕಾರ್ಯಕ್ರಮನ ಯಶಸ್ವಿಯಾಗೊಳಿಸೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎಲ್ಲ ಕನಸಿನ ಕುಟುಂಬ ಚಾನಲ್ ಅವ್ರಿಗೆ ಯಶಸ್ವಿ ಆಗಲಿ, ಒಳ್ಳೇದಾಗ್ಲಿ. ಆಲ್ the best ಕನಸಿನ ಕುಟುಂಬ.
ಹೀಗೆ ವಿಡಿಯೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್. ನಮ್ಮ ಕನಸಿನ ಕುಟುಂಬದವರೇ ನೋಡ್ರಿ, ಈ ಅಶೋಕ ರಸ್ತೆಯ ಫಸ್ಟ್ನೇ ಕ್ರಾಸಲ್ಲಿ ಏನು ವಿಡಿಯೋ ಮಾಡೋದಲ್ಲ, ನಮ್ಮ ಸ್ನೇಹಿತರು ಅವರಿಬ್ಬರು ತುಂಬಾ ಖುಷಿಯಿಂದ, ಸರ್ ನಾನು ಒಂದೆರಡು ಮಾತು ಮಾತಾಡ್ತೀನಿ ಶ್ರೀರಾಮನ ಮಂದಿರದ ಬಗ್ಗೆ ಅಂತ ತುಂಬ ಉತ್ಸಾಹವಾಗಿ ಅವರಾಗೆ ತುಂಬಾ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಸೊ ಅವ್ರು ಏನು ಮಾತಾಡ್ತಾರೆ ಅಂತ ನೋಡೋಣ ಬನ್ನಿ.
ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ವೀರೇಶ್ ಅಂತ ನನ್ನ ಹೆಸರು.
ನಿಮ್ಮ ಹೆಸರು sir? Okay, thank you.
ಏನು 500 ವರ್ಷಗಳಿಂದ ಭಾರತದ ಇತಿಹಾಸದಲ್ಲಿ ರಾಮನ ಇತಿಹಾಸ ಇದೆಯೋ ಹಾಗೆ ಬಹಳಷ್ಟು ಬಲಿದಾನಗಳು ಆಗಿದ್ದಾವೆ ರಾಮನಿಗೋಸ್ಕರ ಪ್ರತಿಷ್ಠಾಪನೆ ಮಾಡಬೇಕಂತ. ಯಾವುದೇ ನಾಯಕರೊಂದಿಗೂ ಇದು ಸಾಧ್ಯವಾಗಿದ್ದಿಲ್ಲ. 500 ವರ್ಷ ಆಗಿತ್ತು. ಈಗ ನಮ್ಮಂತ ಮೋದಿ ಅಂತ ನಾಯಕರಿಂದ 500 ವರ್ಷ ಆದ್ಮೇಲೆ ಒಳ್ಳೆ ದೇವಸ್ಥಾನಗಳು ಪ್ರತಿಷ್ಠಾಪನೆ ಆಗ್ತಿದ್ದಾವೆ. ಅದರಲ್ಲಿ ರಾಮಂದು ಒಂದು ಕೂಡ. ಹೀಗೆ ಈ ತರ ನಾಯಕರಿಗೆ ಸಪೋರ್ಟ್ ಮಾಡ್ಕೊಂತ ಹೋದಲ್ಲಿ ನಮಗೆ ಈ ತರ ಪ್ರತಿಷ್ಠಾಪನೆ ಮತ್ತು ಈ ತರ ಪೂಜೆ ಮತ್ತು ಈ ತರ ಒಂದು ಏನು ಧರ್ಮದ ಒಗ್ಗಟ್ಟುತನ ಕಾಣಿಸ್ಕೊಳ್ತಾ ಹೋಗುತ್ತೆ. ಈಗ ಈ ಒಗ್ಗಟ್ಟಿನಿಂದ ಏನಾಗ್ತಿದೆ ಅಂತಂದ್ರೆ ಎಲ್ಲರೂ ಹಿಂದೂಗಳ ತಲೆಗೆ ಎತ್ಬೋದು ಮತ್ತೆ ಆರಾಮಾಗಿ ಎಲ್ಲ ಒಂದು ಧರ್ಮ ಅಂದ್ರೆ ಭಾರತ ಒಂದು ಹಿಂದೂ ರಾಷ್ಟ್ರ, ಒಂದು ಧರ್ಮ ಫುಲ್ ಸಮೃದ್ಧಿಯಾದ ರಾಷ್ಟ್ರ. ಈ ತರ ರಾಷ್ಟ್ರ ಇರೋದ್ರಿಂದ ಎಲ್ಲರಿಗೂ ಒಗ್ಗಟ್ಟು ಕಾಣಿಸ್ಕೊಳ್ಳುತ್ತೆ. ಹಾಗೆ ಈಗ ರಾಮ ಮಂದಿರದಿಂದ ಏನು ಎಲ್ಲರೂ ಎಲ್ಲ ಒಂದೊಂದು ಏರಿಯಾದಲ್ಲೂ ಈ ತರ ಫಂಕ್ಷನ್ಗಳು ಮಾಡೋದ್ರಿಂದ ಎಲ್ಲ ಇಡೀ ಭಾರತದಲ್ಲೇ ಒಂದು ವಿಜೃಂಭಣೆ ಆಚರಿಸುವಂತ ಇದು ಸಮಯ ಬಂದಿದೆ.
ಸಮಯ ಬಂದು
ಇದನ್ನ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬೋದು, ನಾವು ಎಲ್ಲರೂ ಆಚರಿಸ್ಬೋದು ಅಂತೇಳಿ. ಈಗ ಏನು ಅವ್ರು ಹೇಳಿರುವಂತೆ ದೀಪೋತ್ಸವ ಆಗಿರ್ಬೋದು, ಒಂದು ಪ್ರಸಾದ ವಿತರಣೆ ಆಗಿರ್ಬೋದು, ಒಂದು ಪ್ರತಿಷ್ಠಾಪನೆ ಪೂಜೆ ಆಗಿರ್ಬೋದು, ಈ ತರ ಮಾಡ್ಕೊಳ್ತಾ ಬಂದಿದ್ರಿಂದ ಒಂದು ಹಿಂದೂ ರಾಷ್ಟ್ರ ಮತ್ತು ಒಂದು ಸೀದಾ ಸಮೃದ್ಧಿಯಾದ ರಾಷ್ಟ್ರವನ್ನು ಆಗಿ ಮಾರ್ಪಾಡು ಮಾಡ್ಬೋದು ಅಂತ ನಾವು ಹೇಳ್ಬೋದು.
ಸರ್, ಈಗ ಈ ಇದ್ರದ್ದು ಏನ್ ನಾವು ಇದು ಹಬ್ಬ ಉತ್ಸವ ಮಾಡ್ತಿದೀವಿ, ನಾನು ಹೇಳಿದ ಮಟ್ಟಿಗೆ ಇದೇನು ಸುಳ್ಳಾಗಲ್ಲ ಅನ್ಕೊಂತೀನಿ. ಪ್ರತಿ ವರ್ಷ ಜನವರಿ 22ನೇ ತಾರೀಕಿಗೆ ಇದೇ ತರದ ಸಂಭ್ರಮ ನಡೆಯುತ್ತೆ ಅನ್ಕೊಂತೀನಿ. ಇದಕ್ಕೆ ನೀವು ಹೇಳ್ತೀರಾ?
ಜನರು ಏನು ಈ ತರ ನಾಯಕರನ್ನು ಆಸ್ಕೊಂತ ಹೋಗ್ತಾರೆ. ಏನು ನಾಯಕರು ನಮ್ಮ ದೇಶಕ್ಕೋಸ್ಕರ ಈಗ ಒಳ್ಳೇದಾಗ್ಲಿ ಅಂತ ಬಯಸ್ಕೊಂತ ಎಲ್ಲಿ ತನಕ ಹೋಗ್ತಾರೋ ಅಲ್ಲಿ ತನಕನೂ ಈ ತರ ವಿಜೃಂಭಣೆ ಆಚರಣೆಗಳು ಯಾವುದೇ ಧಕ್ಕೆ ಇಲ್ದಂಗೆ ನಡೀತಾ ಹೋಗ್ತವೆ ಅಂತ ನಾನು ಹೇಳ್ಬಲ್ಲೆ.
ಪ್ರತಿ ವರ್ಷ ನೀವು ಇನ್ಮೇಲೆ ಮಾಡ್ಬೇಕಂತಿದ್ದೀರಾ ಇದೀರಾ?
ಪ್ರತಿ ವರ್ಷ ಏನು ನಾಯಕರು ಏನಿದಾರಲ್ಲ ಅವರು ಸಮೃದ್ಧಿಯಾಗಿ ಒಂದು ಇದು ಒಗ್ಗಟ್ಟಿನ ರಾಷ್ಟ್ರವನ್ನಾಗಿ ಮಾರ್ಪಾಡಾಗಿ ಮಾಡ್ಕೊಂತ ಹೋದ್ರೆ ಇದೇ ತರ ಫಂಕ್ಷನ್ಗಳು ಆಗ್ಲಿ, ಈ ತರ ಆಚರಣೆಗಳಾಗ್ಲಿ, ಈ ತರ ಇದು ಒಗ್ಗಟ್ಟಾಗ್ಲಿ ಎಲ್ಲರಿಗೂ ಒಂದೇ ಮಾಡೋದ್ರಿಂದ ಎಲ್ಲ ಸಾಧ್ಯತೆ ಇರುತ್ತೆ.
ನೋಡಿ ನಮ್ಮ ಸ್ನೇಹಿತರೆ, ಅವರ ಮನಸ್ಸಿನ ಮಾತನ್ನು ಹೇಳಿದಾರೆ. ಅವರು ಹೇಳ್ತಿದ್ರ ಪ್ರಕಾರ ಪ್ರತಿ ವರ್ಷ ಈಗ ನಾವು ಗಣೇಶನ ಹಬ್ಬ, ಈ ಕಡೆ ವಿಜಯದಶಮಿ, ಸಾರ್ವಜನಿಕ ಹಬ್ಬಗಳೆಲ್ಲ ಆಚರಿಸ್ತೇವೆ. ಅದೇ ತರ ಮುಂದಿನ ವರ್ಷದಿಂದ, ಈ ವರ್ಷದಿಂದನೇ ಚಾಲು ಆಗ್ಲಿ, ಜನವರಿ 22ನೇ ತಾರೀಕಿಂದ ಪ್ರತಿ ವರ್ಷ ಶ್ರೀರಾಮೋತ್ಸವ ಅಂತೇಳಿ ಒಂದು ಸಂಭ್ರಮ ಸ್ಟಾರ್ಟ್ ಆಗ್ಲೇಬೇಕು. ಎಲ್ಲರೂ ಮಾಡೇ ಮಾಡೋಣ. ಇದಕ್ಕೆಲ್ಲ ನಿಮ್ಮೆಲ್ಲ ಸಪೋರ್ಟ್ ಇರಬೇಕು.
100% ಇರುತ್ತೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಈಗ ನಮ್ಮನ್ನ ನೀವು ಗುರುತಿಸಿದಾರಂದ್ರೆ ನಿಮ್ಮ ನಾವು ಗುರುತಿಸೋದು ದೊಡ್ಡ ಮಾತೇ ಅಲ್ಲ.
ಕನಸಿನ ಕುಟುಂಬ,
100% ನಿಮ್ ಚಾನಲ್ ಹೆಸರು ಸರ್?
ಕನಸಿನ ಕುಟುಂಬ ಅಂತ.
ಕನಸಿನ ಕುಟುಂಬಕ್ಕೆ, ಕನಸಿನ ಕುಟುಂಬಕ್ಕೆ.
ಜೈ.
Thank you.